ಅಮೆರಿಕದ ನಿರ್ಗಮಿತ ಅಧ್ಯಕ್ಷ ಜೋ ಬೈಡನ್ ಮತ್ತು ಅವರ ಕುಟುಂಬಕ್ಕೆ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ವಿದೇಶಗಳ ನಾಯಕರಿಂದ ಸಾವಿರಾರು ಡಾಲರ್ನಷ್ಟು ಉಡುಗೊರೆ ಬಂದಿವೆ ಎಂದು ಅಲ್ಲಿನ ವಿದೇಶಾಂಗ ಇಲಾಖೆ ತನ್ನ ವಾರ್ಷಿಕ ಲೆಕ್ಕಪತ್ರ ವರದಿಯಲ್ಲಿ ಪ್ರಕಟಿಸಿದೆ. ಈ ಪೈಕಿ ಭಾರತದಿಂದ ಸಿಕ್ಕಿರುವ ಇಪ್ಪತ್ತು ಸಾವಿರ ಡಾಲರ್ ಮೌಲ್ಯದ ವಜ್ರವು ಅತ್ಯಂತ ದುಬಾರಿ ಉಡುಗೊರೆಯಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಭಾರತ ಪ್ರಧಾನಿ ನರೇಂದ್ರ ಮೋದಿ ಅವರು ಜಿಲ್ ಬೈಡನ್ ಅವರಿಗೆ ನೀಡಿರುವ ಏಳು ಪಾಯಿಂಟ್ ಐದು ಕ್ಯಾರೆಟ್ ವಜ್ರವು ಅತ್ಯಂತ ದುಬಾರಿ ಉಡುಗೊರೆಯಾಗಿದೆ. ಅಮೆರಿಕದಲ್ಲಿರುವ ಉಕ್ರೇನ್ ರಾಯಭಾರಿಯಿಂದ ಜಿಲ್ ಹದಿನಾಲ್ಕು ಸಾವಿರದ ಅರವತ್ಮೂರು ಡಾಲರ್ ಮೌಲ್ಯದ ಬ್ರೋಚ್ ಮತ್ತು ಬ್ರೇಸ್ಲೆಟ್, ಈಜಿಪ್ಟ್ ಅಧ್ಯಕ್ಷ ಮತ್ತು ಪ್ರಥಮ ಮಹಿಳೆಯಿಂದ ನಾಲ್ಕು ಸಾವಿರದ ಐನೂರ ಹತ್ತು ಡಾಲರ್ ಮೌಲ್ಯದ ಫೋಟೋ ಆಲ್ಬಮ್ ಪಡೆದಿದ್ದಾರೆ. ದಕ್ಷಿಣ ಕೊರಿಯಾದ ಅಧ್ಯಕ್ಷ ಸೆಕ್ಯುಲೆನ್ ಅವರಿಂದ ಏಳು ಸಾವಿರದ ಒಂದುನೂರು ಡಾಲರ್ ಮೌಲ್ಯದ ಸ್ಮರಣಾರ್ಥ ಫೋಟೋ ಆಲ್ಬಮ್, ಮಂಗೋಲಿಯನ್ ಪ್ರಧಾನಿಯಿಂದ ಮೂರು ಸಾವಿರದ ನಾನೂರ ತೊಂಬತ್ತೈದು ಡಾಲರ್ ಮೌಲ್ಯದ ಮಂಗೋಲಿಯನ್ನೋದ್ಯಮದ ಪ್ರತಿಮೆ, ಬ್ರೂನಿ ಸುಲ್ತಾನ್ರಿಂದ ಮೂರು ಸಾವಿರದ ಮುನ್ನೂರು ಡಾಲರ್ ಮೌಲ್ಯದ ಬೆಳ್ಳಿಯ ಬಟ್ಲು ಸೇರಿದಂತೆ ಅಮೆರಿಕ ಅಧ್ಯಕ್ಷರು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಸ್ವತಃ ಹಲವು ದುಬಾರಿ ಉಡುಗೊರೆಗಳನ್ನು ಪಡೆದಿದ್ದಾರೆ. ಇಸ್ರೇಲ್ ಅಧ್ಯಕ್ಷರಿಂದ ಮೂರು ಸಾವಿರದ ಒಂದುನೂರ ಅರವತ್ತು ಡಾಲರ್ ಮೌಲ್ಯದ ಸ್ಟರ್ಲಿಂಗ್ ಸಿಲ್ವರ್ ಟ್ರೇ, ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಝೆಲೆನ್ಸ್ಕಿಯಿಂದ ಎರಡು ಸಾವಿರದ ನಾಲ್ಕುನೂರು ಡಾಲರ್ ಮೌಲ್ಯದ ಕೊಲಾಜ್ ಉಡುಗೊರೆಯಾಗಿ ಪಡೆದಿದ್ದಾರೆ.